ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಆಗಸ್ಟ್ ಮಾಸದಲ್ಲಿ ಗ್ರಹಗಳ ಪ್ರಭಾವ ಗೋಚಾರದಲ್ಲಿ ಹನ್ನೆರಡು ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ನೀಡ್ತವೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೇಷ ರಾಶಿ. ಮೇಷರಾಶಿಯವರಿಗೆ ರಾಶ್ಯಾಧಿಪತಿಯಾದಂತಹ ಕುಜಗ್ರಹ ಷಷ್ಠ ಸ್ಥಾನದಲ್ಲಿ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಆ ಸ್ಥಾನದಲ್ಲಿ ಕುಜಗ್ರಹ ಅಗ್ನಿಗ್ರಹವಾಗಿ ಪಾಪಗ್ರಹವಾಗಿ ಬಲಯುತವಾಗಿ ಬಲವನ್ನು ಪಡೆದುಕೊಳ್ಳೋದ್ರಿಂದ ಆರನೇ ಸ್ಥಾನವು ಋಣ, ರೋಗ, ಸೇವಾಸ್ಥಾನ, ಶತ್ರುಸ್ಥಾನವೂ ಆಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕುಜಗ್ರಹ ಬಲವನ್ನು ನೀಡ್ತಾರೆ. ಅಂದರೆ ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡೋರಾಗಿದ್ದರೂ ನಿಮ್ಮ ಸೇವಾ ವೃತ್ತಿ ಸ್ಥಾನದಲ್ಲಿ ಆಗ್ಬೋದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಪರೀತವಾಗಿ ಹಾರ್ಡ್ ವರ್ಕ್ ಮಾಡುವಂತೆ, ಶ್ರಮ ಪಡುವಂತೆ, ನಿಮ್ಮ ಪ್ರಗತಿಗಾಗಿ ಶ್ರಮಿಸ್ತೀರ. ಈ ಸ್ಥಾನದಲ್ಲಿ ಕುಜಗ್ರಹ ಇತರರ ಮುಂದೆ ಅಂದರೆ ಇತರರೊಂದಿಗೆ ಫೈಟಿಂಗ್ ಸ್ಪಿರಿಟಿಂದ ಕೆಲಸ ಮಾಡುವಂತಹ ಬಲವನ್ನು ನೀಡ್ತಾರೆ. ಎನರ್ಜೆಟಿಕ್ ಗ್ರಹ ಆಗಿ ಇತರರಿಗೆ ಸ್ಪರ್ಧೆಯನ್ನು ನೀಡುವಂತೆ ಇಲ್ಲಿ ನೀವು ಹಾರ್ಡ್ ವರ್ಕ್ ಮಾಡುವಂತೆಯೂ ಈ ಗ್ರಹ ಫಲವನ್ನು ನೀಡ್ತಾರೆ. ಮತ್ತು ಅಡೆತಡೆಗಳಿದ್ದರೂ ಅವುಗಳನ್ನು ಎದುರಿಸಿಕೊಂಡು, ಚಾಲೆಂಜಸ್ ಬಂದರೂ ಅವುಗಳನ್ನು ನೀವು ರಿಸೀವ್ ಮಾಡಿಕೊಂಡು ಆ ಚಾಲೆಂಜಸ್ಸನ್ನು ನೀವು ತೆಗೆದುಕೊಂಡು ನೀವು ಇತರರಿಗೆ ಸ್ಪರ್ಧೆಯನ್ನು ನೀಡ್ತೀರ. ಈ ಗ್ರಹ ಈ ಇಂಥ ಒಂದು ಹಾರ್ಡ್ ವರ್ಕ್ ಮಾಡುವಂತೆ ಈ ಈ ಏನೇ ಇದ್ದರೂ ನಿಮಗೆ ಇತರರು ಸ್ಪರ್ಧೆ ನೀಡುವಂತಿದ್ದರು ಇಂಥದ್ದನ್ನು ಎಂಜಾಯ್ ಮಾಡ್ತಾ ಈ ಇಲ್ಲಿ ಕೆಲಸ ಮಾಡುವಂತೆ ಕುಜನ ಒಂದು ಸ್ವಭಾವ. ಹಾಗಾಗಿ ಈ ಗ್ರಹ ಅಲ್ಲಿ ಒಳ್ಳೆ ಫಲವನ್ನೇ ನೀಡ್ತಾರೆ. ಸಮಸ್ಯೆಗಳಾಗೋದಿಲ್ವಾ ಷಷ್ಠ ಸ್ಥಾನ ಸೇವಾ ವೃತ್ತಿಯಲ್ಲಿ ಅಥವಾ ನಿಮ್ಮ ವರ್ಕ್ ಪ್ಲೇಸಲ್ಲಿ ಅಂದರೆ ಸಮಸ್ಯೆಗಳಾಗತ್ತೆ. ಕಲಹ ಪ್ರಿಯನು ಕುಜಗ್ರಹ, ಹಾಗಾಗಿ ಕಲಹಗಳಾಗ್ಬೋದು, ಶತ್ರುಗಳಿಂದ ಅಡೆತಡೆ ಆಗ್ಬೋದು. ಆದರೆ ಅವುಗಳನ್ನು ನೀವು ದಾಟಿಕೊಂಡು ಹೋಗುವಂತೆ ಇಲ್ಲಿ ಈ ಗ್ರಹ ಒಳ್ಳೆ ಬಲವನ್ನು ನಿಮ್ಗೆ ನೀಡ್ತಾರೆ. ಈ ಸ್ಥಾನವನ್ನು ಶನಿಗ್ರಹ ವ್ಯಯಸ್ಥಾನದಿಂದ ವೀಕ್ಷಣೆ ಮಾಡ್ತಾರೆ. ರಾಶ್ಯಾಧಿಪತಿಯೂ ಆಗಿರೋದ್ರಿಂದ ನಿಮಗೆ ಮನಸ್ಸಿನಲ್ಲಿ ಏನಾದರೂ ಉದ್ವೇಗ, ಟೆನ್ಷನ್ಸ್ ಬರುವಂಥದ್ದು, ಅಥವಾ ಇಲ್ಲಿ ನಿಮ್ಮ ವರ್ಕ್ ಪ್ಲೇಸಲ್ಲಿ ವಿಪರೀತ ಕೆಲಸದಿಂದ, ಹಾರ್ಡ್ ವರ್ಕಿಂದ ಸ್ಟ್ರೆಸ್ ನಿಮ್ಮಲ್ಲಿ ಆಗಿ ನಿಮಗೆ ಬರಬಹುದಾದಂತಹ ಏನಾದರೂ ದೇಹದ ಆರೋಗ್ಯ, ಮನಸ್ಸಿನ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗುವಂತಹ ಸಾಧ್ಯತೆ ಇರುತ್ತೆ. ವ್ಯಾಧಿ ಸ್ಥಾನವೂ ಈ ಸ್ಥಾನ ಆಗಿರೋದ್ರಿಂದ ಇದರ ಬಗ್ಗೆ ನೀವು ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಶನಿ ಕುಜರ ವೀಕ್ಷಣೆ ಏನಾದರೂ ಕಲಹ ಆದಾಗ ವಿಪರೀತಕ್ಕೆ ಹೋಗುವ ಮೊದಲು ನೀವು ಇಲ್ಲಿ ಕಾನೂನುಗಳು ಸಮಸ್ಯೆಗಳು ಆಗ್ಬೋದು. ಹಾಗಾಗಿ ಬಹಳ ಬುದ್ಧಿವಂತಿಕೆ, ತಾಳ್ಮೆಯ ಹೋರಾಟ, ಶ್ರಮ, ಬಲ ಇಲ್ಲಿ ವರ್ಕ್ ಆಗಬೇಕಾಗತ್ತೆ. ಹಾಗಾಗಿ ಇಂಥ ವಿಷಯಗಳ ಮೇಲೆ ಸ್ವಲ್ಪ ನೀವು ಜಾಗೃತಿಯನ್ನು ತೆಗೆದುಕೊಳ್ಬೇಕು. ಏಕೆಂದರೆ ನಿಮಗೆ ಸಾಡೆ ಸಾತಿಯು ನಡೆಯೋದ್ರಿಂದ ನಿಮ್ಮ ಆಪೋಸಿಟ್ ಇರೋರು ಯಾರು ಅಥವಾ ಇತರರು ಯಾರು ನಿಮಗೆ ಎಲ್ಲ ವಿಷಯಗಳಲ್ಲಿ ಒಳ್ಳೆಯದೇ ಮಾಡ್ತಾರೆ ಅನ್ನುವ ಹಾಗಿಲ್ಲ. ಹಾಗಾಗಿ ಸಾಡೆ ಸಾತಿ ಕಾಲವೂ ಆಗಿರೋದ್ರಿಂದ ನಿಮ್ಮ ಮೇಲೆ ಕಂಪ್ಲೀಟಾಗಿ ಸೆಲ್ಫ್ ಕೇರನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಮೇಷರಾಶಿಯವರಿಗೆ ತೃತೀಯ ಸ್ಥಾನ, ದ್ವಿತೀಯಾಧಿಪತಿಯಾಗಿ ತೃತೀಯ ಸ್ಥಾನ, ತೃತೀಯ ಸ್ಥಾನದಲ್ಲಿ ಶುಕ್ರಗ್ರಹ ಶುಕ್ರಗ್ರಹ ಮತ್ತು ಗುರುಗ್ರಹ, ಗುರುಗ್ರಹ ಭಾಗ್ಯಾಧಿಪತಿಯಾಗಿ ಈ ಎರಡು ಗ್ರಹಗಳ ಕಂಜಕ್ಷನ್ ಸಂಬಂಧ ತೃತೀಯ ಸ್ಥಾನದಲ್ಲಿ ಆಗ್ತಾ ಇರೋದ್ರಿಂದ ತೃತೀಯ ಸ್ಥಾನದಲ್ಲಿ ಇತರರೊಂದಿಗೆ ನೀವು ಕನೆಕ್ಟ್ ಆಗುವ, ಅಂದರೆ ಕನೆಕ್ಟಿಂಗ್ ಟು ಅದರ್ ಪೀಪಲ್, ಅಂದರೆ ಅಟ್ರ್ಯಾಕ್ಟ್ ಮಾಡ್ತೀರಾ, ಮಾತಿನಿಂದ ಅಟ್ರ್ಯಾಕ್ಟ್ ಮಾಡ್ತೀರಾ, ಯಾವುದೇ ವಿಷಯಗಳಾಗ್ಬೋದು ಬಹಳ ಡಿಪ್ಲೊಮೆಟಿಕ್ ಆಗಿ ಯೋಚಿಸಿ ನೀವು ಮುಂದುವರಿತೀರಾ. ಈ ರೀತಿ ಕುಜಗ್ರಹ ಶುಕ್ರಗ್ರಹ ನಿಮಗೆ ಫಲವನ್ನು ನೀಡ್ತಾರೆ. ಗುರುಗ್ರಹದೊಂದಿಗೆ ಇಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಮಿತ್ರರು ಅಥವಾ ಹತ್ತಿರದವರು, ಒಡ ಹುಟ್ಟಿದವರಿಗೆ ಒಳ್ಳೆ ಫಲಗಳು ಮತ್ತು ಅವರಿಂದನೂ ನಿಮಗೆ ಒಳ್ಳೆಯದಾಗುವಂತೆಯೂ ಇಲ್ಲಿ ಫಲಗಳು ಸಿಗುತ್ತೆ. ಮತ್ತು ನಿಮ್ಮ ರೈಟಿಂಗ್ ವರ್ಕ್ ಆಗ್ ವರ್ಕ್ ಆಗ್ಬೋದು ಅಥವಾ ಕ್ರಿಯೇಟಿವಿಟಿ ಏನೇ ವರ್ಕ್ ಇದ್ದರೂ ಈ ಒಂದು ತೃತೀಯ ಸ್ಥಾನದಲ್ಲಿ ಶುಕ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಅಂದರೆ ತೃತೀಯ ಸ್ಥಾನ ಹ್ಯಾಂಡನ್ನು ಸೂಚಿಸುತ್ತೆ. ಹಾಗಾಗಿ ಈ ಕ್ರಿಯೇಟಿವಿಟಿ ಅನ್ನೋದನ್ನೆಲ್ಲ ನಾವು ಹ್ಯಾಂಡಿಂದನೇ ಮಾಡ್ತೀವಿ ಮತ್ತು ಮೈಂಡಿಂದನೂ ಬರಬೇಕಾಗತ್ತೆ. ಈ ಕ್ರಿಯೇಟಿವಿಟಿಯ ವರ್ಕ್ಗೆ ಇಲ್ಲಿ ಒಳ್ಳೆ ಫಲವನ್ನು ಶುಕ್ ಶುಕ್ರಗ್ರಹ ಮತ್ತು ಗುರುಗ್ರಹಗಳು ನೀಡ್ತಾರೆ. ಬರವಣಿಗೆ ಆಗ್ಬೋದು ಅಥವಾ ಏನಾದರೂ ಆರ್ಟ್ ಮಾಡುವಂಥ ವಿಷಯ ಆಗ್ಬೋದು, ಇಂಥ ವಿಷಯಗಳಿಗೆ. ಚತುರ್ಥ ಸ್ಥಾನದಲ್ಲಿ ಚತುರ್ಥ ಸ್ಥಾನದಲ್ಲಿ ಶುಕ್ರಗ್ರಹ ಈ ಮಾಸದ ಕೊನೆಗೆ ಪ್ರವೇಶ ಮಾಡ್ತಾರೆ. ಆದರೆ ಚತುರ್ಥ ಸ್ಥಾನದಲ್ಲಿ ಪ್ರಾರಂಭದಲ್ಲಿ ಬುಧಗ್ರಹ ವಕ್ರ ಆಗಿ ಸಂಚಾರ ಮಾಡ್ತಾ ಇದ್ದು ವಕ್ರತ್ಯಾಗವೂ ಆಗಿ ಅಲ್ಲಿ ಸರಿಯಾಗಿ ನೇರವಾಗಿ ಸಂಚಾರ ಮಾಡಲಿಕ್ಕೆ ಬುಧಗ್ರಹ ಪ್ರಾರಂಭಿಸ್ತಾರೆ ಇದೇ ಮಾಸದಲ್ಲಿ. ಹದಿನೇಳನೇ ದಿನಾಂಕದವರೆಗೆ ಸೂರ್ಯಗ್ರಹ ಚತುರ್ಥ ಸ್ಥಾನದಲ್ಲಿ ಬುಧಗ್ರಹದೊಂದಿಗೆ ಸಂಚಾರ ಆಗೋದ್ರಿಂದ ಮನೆಯ ವಿಷಯಗಳ ಬಗ್ಗೆ ಫೋಕಸ್ ಮಾಡ್ತೀರಾ, ಅಂದರೆ ಮನೆಯಲ್ಲಿ ಮಾತಾಡ್ತೀರಾ, ಇತರರೊಂದಿಗೆ ಕುಳಿತು ಮಾತಾಡುವಂತೆ, ಇಲ್ಲಿ ಪಂಚಮಾಧಿಪತಿಯು ವಿದ್ಯಾಸ್ಥಾನಾಧಿಪತಿಯು ಸೂರ್ಯಗ್ರಹ ಆಗಿರೋದ್ರಿಂದ, ಬುಧನ ಕಂಜಕ್ಷನಲ್ಲಿ ಸಂಚಾರ ಆಗೋದ್ರಿಂದ ವಿದ್ಯೆಯ ಸಂಬಂಧಪಟ್ಟಂತೆ ಮಾತಾಡ್ತೀರ ಮನೆಯಲ್ಲಿ, ಇದರ ಬಗ್ಗೆ ಚರ್ಚೆಯು ಆಗುತ್ತೆ. ಈ ರೀತಿಯಲ್ಲಿ ಈ ಗ್ರಹಗಳು ಫಲವನ್ನು ನೀಡುತ್ತಾರೆ. ಅಂದರೆ ಕಂಪ್ಲೀಟಾಗಿ ಮನೆ ಬಗ್ಗೆ ಫೋಕಸ್ ಮಾಡುವಂತೆ ಮೇಷರಾಶಿಯವರು ಬುಧಗ್ರಹ ಮತ್ತು ಸೂರ್ಯಗ್ರಹ ಫಲವನ್ನು ನೀಡ್ತಾರೆ. ಧನಾಭಿವೃದ್ಧಿಯ ವಿಷಯದಲ್ಲಿ ಕುಟುಂಬ ಸ್ಥಾನಾಧಿಪತಿ ಧನಾಧಿಪತಿ ಧನಸ್ಥಾನಾಧಿಪತಿಯಾದಂಥ ಶುಕ್ರಗ್ರಹ ಪ್ರಾರಂಭದಲ್ಲೂ ಗುರುವಿನೊಂದಿಗೆ ಸಂಚಾರ ಮಾಡೋದ್ರಿಂದ ಹೆಚ್ಚಿನ ಸಮಸ್ಯೆಗಳಿಲ್ಲ. ಆನಂತರದಲ್ಲೂ ಈ ಮಾಸದ ಕೊನೆಯಲ್ಲೂ ಚತುರ್ಥ ಸ್ಥಾನಕ್ಕೆ, ಅಂದರೆ ಚತುರ್ಥ ಸ್ಥಾನದಲ್ಲಿ ಕಟಕ ರಾಶಿಯನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಮಾಡೋದ್ರಿಂದಲೂ ಧನ ಧನಾಭಿವೃದ್ಧಿಗೆ ಅನುಕೂಲಗಳಾಗುತ್ತೆ, ವ್ಯಾಪಾರ ವ್ಯವಹಾರಸ್ಥರಿಗೆ ಅನುಕೂಲಗಳಾಗುತ್ತೆ. ಕುಟುಂಬದ ವಿಷಯದಲ್ಲಿಯೂ ಹೆಚ್ಚು ಸಮಸ್ಯೆಗಳು ಇರೋದಿಲ್ಲ. ಇನ್ನು ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಸಂಬಂಧಪಟ್ಟಂತೆ ಈ ಮಾಸದ ಕೊನೆಯಲ್ಲಿ ಅಂದರೆ ಹದಿನೇಳನೇ ದಿನಾಂಕದ ನಂತರದಲ್ಲಿ ನಿಮಗೆ ಸ್ವಲ್ಪ ಏನಾದರೂ ಸಮಸ್ಯೆಗಳು ಅಡೆತಡೆಗಳು ಆಗ್ತಾ ಇರುತ್ತೆ. ಯಾಕೆಂದರೆ ಸೂರ್ಯಗ್ರಹ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾರೆ. ಸ್ವರಾಶಿಯನ್ನು ಸೂರ್ಯಗ್ರಹ ಪ್ರವೇಶ ಮಾಡೋದು ಒಳ್ಳೆಯದೇ, ಆದರೆ ಆ ರಾಶಿಯಲ್ಲಿ ಕೇತುಗ್ರಹ ಸಂಚಾರವೂ ಆಗ್ತಾ ಇರೋದ್ರಿಂದ, ಕೇತು ನಕ್ಷತ್ರದಲ್ಲಿ ಪ್ರಾರಂಭದಲ್ಲಿ ಸಂಚಾರ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ ನಿಮ್ಮ ವಿದ್ಯಾಪ್ರಗತಿಯಲ್ಲಿ ಯಾಕೋ ಏನೋ ಬೇಸರ, ನಿಮಗೆ ಹೆಚ್ಚಾಗಿ ಓದಲಿಕ್ಕೆ ಮನಸ್ಸಿರೋದಿಲ್ಲ, ಇಚ್ಛಾಶಕ್ತಿಯ ಕೊರತೆ ಆಗುತ್ತೆ. ಈ ರೀತಿ ಇಲ್ಲಿ ನಿಮಗೆ ಸೂರ್ಯಗ್ರಹ ಪ್ರಾರಂಭದಲ್ಲಿ ಫಲವನ್ನು ನೀಡ್ತಾರೆ, ಅಂದರೆ ಹದಿನೇಳನೇ ದಿನಾಂಕದ ನಂತರದಲ್ಲಿ. ಆದರೂ ಆ ನಂತರದಲ್ಲಿಯೂ ಇಲ್ಲಿ ಈ ಗ್ರಹ ಕೇತುವಿನ ಕಂಜಕ್ಷನ್ನಲ್ಲಿ ಸಂಚಾರ ಮಾಡೋದ್ರಿಂದ ಅಷ್ಟು ಮ ಒಳ್ಳೆಯ ಒಂದು ಮನಸ್ಥಿತಿ ನಿಮಗಿರೋದಿಲ್ಲ. ಮನಸ್ಸಿನಲ್ಲಿ ಯಾಕೋ ಉದಾಸೀನ, ಇಚ್ಛಾಶಕ್ತಿ ಕೊರತೆ, ಈ ರೀತಿಯಾಗಿ ಬೇಸರ, ಮಕ್ಕಳಿಂದ ಬೇ ಬೇಸರ ಅಥವಾ ವಿದ್ಯಾಭ್ಯಾಸದಲ್ಲೇ ಬೇಸರ ಆಗುವಂಥದ್ದು, ಈ ರೀತಿಯಾಗಿ ಏನಾಗುತ್ತೆ ಅಂದರೆ ನಿಮ್ಮ ಆಧ್ಯಾತ್ಮಿಕವಾದಂತಹ ಗ್ರೋತ್ಗೆ ಇಲ್ಲಿ ಈ ಗ್ರಹಗಳ ಒಂದು ಕಾಂಬಿನೇಷನ್ ವರ್ಕ್ ಆಗುತ್ತೆ. ಆ ಸ್ಥಾನ ವಿದ್ಯಾಸ್ಥಾನವೂ ಆಗಿರೋದ್ರಿಂದ, ಮಾನಸಿಕ ಬಲವನ್ನು ಸೂಚಿಸೋದ್ರಿಂದ ಈ ರೀತಿ ಘಟನೆಗಳಿಂದ ನಿಮ್ಮ ಮನಸ್ಸು ಆಧ್ಯಾತ್ಮಿಕವಾದಂತಹ ಪ್ರಗತಿಗೆ ಇಲ್ಲಿ ಬರುವಂತೆ ಕೇತುಗ್ರಹ ಇನ್ಫ್ಲೂಯೆನ್ಸ್ ಮಾಡುವಂತಹ ಒಂದು ಗ್ರಹ ಆಗಿದೆ. ಈ ರೀತಿಯಲ್ಲಿ ನಿಮ್ಮ ಸ್ಪಿರಿಚುವಲ್ ಗ್ರೋತ್ಗೆ ಒಳ್ಳೆ ಫಲಗಳಿದೆ. ಆದರೆ ಈ ಗ್ರಹ ಸೂರ್ಯಗ್ರಹ ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಪಿತೃಕಾರಕ ಗ್ರಹವೂ ಆಗಿ ತಂದೆಯ ವಿಷಯದಲ್ಲಿ ಒಳ್ಳೆಯ ಫಲವನ್ನು ನೀಡೋದಿಲ್ಲ ಮತ್ತು ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಿರುತ್ತೆ, ಸ್ಟ್ರಗಲ್ ಮಾಡಬೇಕಾಗತ್ತೆ. ನೀವು ಗೌರವಕ್ಕಾಗಿ ಮತ್ತು ನಿಮ್ಮ ಒಂದು ವರ್ಕ್ ಪ್ಲೇಸಲ್ಲಿ ಕೊಟ್ಟಂತಹ ಕೆಲಸವನ್ನು ಮಾಡಲಿಕ್ಕೆ ಸ್ಟ್ರಗಲ್ ಮಾಡಬೇಕಾಗತ್ತೆ. ಯಾಕೆಂದರೆ ರಾಶ್ಯಾಧಿಪತಿಯು ಆರನೇ ಸ್ಥಾನದಲ್ಲಿದ್ದು ಮತ್ತು ಸೂರ್ಯಗ್ರಹವು ಪಂಚಮದಲ್ಲಿ ಸ್ವರಾಶಿಯಲ್ಲಿದ್ದರೂ ಕೇತುಗ್ರಹದೊಂದಿಗೆ ಇರೋದ್ರಿಂದ ಅಡೆತಡೆಗಳಿರುತ್ತೆ. ಈ ರೀತಿ ಮೇಷರಾಶಿಯವರಿಗೆ ಆಗಸ್ಟ್ ಮಾಸದಲ್ಲಿ ಸಂಪೂರ್ಣವಾಗಿ ಗ್ರಹಗಳು ಶುಭವನ್ನು ನೀಡದಿದ್ದರೂ ಕುಜಗ್ರಹ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಾರ್ಡ್ ವರ್ಕ್ ಮಾಡುವಂತೆ, ಅಂದರೆ ಬಹಳ ಧೈರ್ಯವಾಗಿ ಮುಂದುವರಿಯುವಂತೆ ಫಲವನ್ನು ನೀಡ್ತಾರೆ. ಈ ಮಾಸ ಇತರ ಗ್ರಹಗಳು ನಿಮಗೆ ಮಧ್ಯಮ ಫಲವನ್ನು ನೀಡ್ತಾರೆ. ಹನ್ನೊಂದನೇ ಸ್ಥಾನದಲ್ಲಿ ರಾಹುಗ್ರಹದ ಸಂಚಾರವಾದರೂ ಕೆಲವು ವಿಷಯಗಳಲ್ಲಿ ನಿಮಗೆ ಲಾಭವೂ ಆಗ್ಬೋದು ಮತ್ತು ಸಾಡೆ ಸಾತಿಯ ಕಾಲವೂ ಇರೋದ್ರಿಂದ ಬಹಳ ಚಾಲೆಂಜಸ್ ಇರುವಂತಹ ಹೋರಾಟದ ಜೀವನವು ಇಲ್ಲಿ ಆಗುತ್ತೆ. ಹಾಗಾಗಿ ನಿಮ್ಮ ದಶಾಭುಕ್ತಿಗಳ ಫಲವನ್ನು ನೀವು ತಿಳಿದುಕೊಂಡು ಅಶುಭ ದಶಾಭುಕ್ತಿಗಳ ಕಾಲವಾಗಿದ್ದರೆ ಬಹಳ ಸಮಸ್ಯೆಗಳನ್ನು ನೀವು ಫೇಸ್ ಮಾಡ್ತೀರಾ. ಶುಭ ಭುಕ್ತಿ ಕಾಲವಾಗಿದ್ದರೆ ನಿಮಗೆ ಈ ಗ್ರಹಗಳ ಎಫೆಕ್ಟು ಹೆಚ್ಚಾಗಿ ಗೊತ್ತಾಗೋದಿಲ್ಲ. ಆದರೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀವು ಸ್ಟ್ರಗಲ್ ಮಾಡುವಂತೆ ಇಲ್ಲಿ ಈ ಗ್ರಹಗಳು ಫಲವನ್ನು ನೀಡ್ತಾರೆ.
ಪರಿಹಾರದ ವಿಷಯದಲ್ಲಿ ಗೋಚಾರ ಗ್ರಹಗಳ ಪ್ರಭಾವಕ್ಕಿಂತ ನಿಮ್ಮ ಜನ್ಮಗ್ರಹಗಳ ದಶಾಭುಕ್ತಿ ಪ್ರಭಾವ ಹೆಚ್ಚಿರುತ್ತೆ. ನಿಮಗೆ ಯಾವ ಗ್ರಹದ ದಶಾಕಾಲದಲ್ಲಿ ಯಾವ ಗ್ರಹದ ಭುಕ್ತಿ ಕಾಲ ನಡೀತಾ ಇದೆ, ಆ ಗ್ರಹದ ಪ್ರಭಾವ ನಿಮ್ಮ ಜೀವನದ ಮೇಲೆ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಮತ್ತು ನಿಮ್ಮ ಮನಸ್ಸಿನ ಮೇಲೆ ಆಗ್ತಾ ಇರುತ್ತೆ. ಹಾಗಾಗಿ ಆ ಗ್ರಹಕ್ಕೆ ನೀವು ಪರಿಹಾರಗಳನ್ನು ಮಾಡ್ಕೋಬೇಕು ಮತ್ತು ಆ ಗ್ರಹದ ಅಭಿಮಾನ ದೇವತೆಗೆ ಪರಿಹಾರ ಮತ್ತು ಪೂಜೆಯನ್ನು ಮಾಡಿಕೊಂಡಾಗ ನಿಮಗೆ ಸರಿಯಾದಂತಹ ಮೂಲದಿಂದ ಪರಿಹಾರಗಳು ವರ್ಕ್ ಆಗುತ್ತೆ. ನೀವು ಯಾವುದೇ ಸಾಧನೆಯನ್ನು ಮಾಡುವಂತಹ ಆಲೋಚನೆಯಲ್ಲಿದ್ದರೆ ಯಾವ ಕ್ಷೇತ್ರದಲ್ಲಿ ಮುಂದುವರಿಬೇಕು, ಯಾವ ಸಮಸ್ಯೆಯನ್ನು ನೀವು ಎದುರಿಸ್ತಾ ಇದ್ದೀರಾ, ಯಾವ ವಿಜಯಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದೀರಾ, ನೀವು ಯಾವ ಒಂದು ಟಾರ್ಗೆಟ್ ಅಚೀವ್ ಮಾಡಬೇಕಾಗಿರುತ್ತೆ, ಆ ಕ್ಷೇತ್ರದಲ್ಲಿ ನಿಮಗೆ ಸರಿಯಾದಂತಹ ಸಪೋರ್ಟಿವ್ ಆಗಿ ಪರಿಹಾರಗಳು ಇಲ್ಲಿ ವರ್ಕ್ ಆಗುತ್ತೆ. ಯಾರು ಎಷ್ಟು ಹಣವನ್ನು ಗಳಿಸಬೇಕು, ಯಾವ ವಿಜಯವನ್ನು ಯಾರು ಅನುಭವಿಸಬೇಕು ಮತ್ತು ಯಾರ ಅದೃಷ್ಟ ಯಾರ ಕೈಯಲ್ಲಿ, ಯಾರ ವಿಜಯ ಯಾವ ಕ್ಷೇತ್ರದಲ್ಲಿ, ಇದೆಲ್ಲವನ್ನ ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳು ನಿಮಗೆ ಸೂಚಿಸ್ತವೆ. ಅದರ ಪ್ರಕಾರವಾಗಿ ನಿಮ್ಮ ಜೀವನವು ಇಲ್ಲಿ ನಿಮಗೆ ಸಿಗಬೇಕಾದದ್ದು ಸಿಗುವಂತ ಆಗುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಜನ್ಮ ಜಾತಕದಲ್ಲಿನ ಮೂಲ ವಿಷಯಗಳನ್ನು ತಿಳಿದುಕೊಂಡು ಪರಿಹಾರಗಳನ್ನು ಮಾಡಿಕೊಳ್ಳಿ.
ನಿಮ್ಮ ಜೀವನದ ಪ್ರಗತಿ ಮತ್ತು ನೆಮ್ಮದಿಯ ಮಾರ್ಗದಲ್ಲಿ ಪರಿಹಾರ ಅನ್ನೋದು ಇಲ್ಲಿ ಸರಿಯಾಗಿ ಸಕ್ಸಸ್ಸನ್ನು ನೀಡುವುದಕ್ಕೆ ಇಲ್ಲಿ ಸಹಾಯ ಆಗುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಸರಿಯಾದಂತಹ ಗೋಲ್ ಇರಬೇಕಾಗತ್ತೆ, ಆಲೋಚನೆಗಳು ಸರಿ ಇರಬೇಕಾಗತ್ತೆ ಮತ್ತು ಪರಿಹಾರಗಳು ಸರಿಯಾದ ಮೂಲದಿಂದ ಸಿಗಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ಪ್ರಯತ್ನದಲ್ಲಿ ಸರಿಯಾಗಿ ನೀವು ಸಕ್ಸಸ್ಸನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಪ್ರತಿಯೊಬ್ಬರಿಗೂ ಒಂದೊಂದು ಎನರ್ಜಿ ವರ್ಕ್ ಮಾಡ್ತಾ ಇರುತ್ತೆ. ಅಂದರೆ ಕೆಲವರಿಗೆ ಕೆಲವು ಸೆಟ್ ಆಗ್ತಾ ಇರೋದಿಲ್ಲ ಮತ್ತು ಕೆಲವು ಬಾರಿ ಏನಾಗುತ್ತೆ ಅಂದರೆ ನಿಮ್ಮ ಜನ್ಮ ಜಾತಕದಲ್ಲಿ ಒಂದು ಗ್ರಹದ ಭುಕ್ತಿ ಕಾಲ ನಡೀತಾ ಇದ್ದರೆ ಅದಕ್ಕೆ ವಿರುದ್ಧವಾದಂತಹ ಗ್ರಹದ ಪರಿಹಾರವನ್ನು ನೀವು ಗೋಚಾರದಲ್ಲೇನು ತಿಳಿದು ನೀವು ಮಾಡ್ಕೊಳ್ತಾ ಇರ್ತೀರ, ಆಗ ನಿಮಗೆ ರಿವರ್ಸ್ ಫಲ ಸಿಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ಪರಿಹಾರವನ್ನು ಮಾಡಿಕೊಳ್ಳುವಾಗ ಮೂಲದ ವಿಷಯಗಳನ್ನು ತಿಳಿದುಕೊಂಡು ಸರಿಯಾದಂತಹ ಮಾರ್ಗದಲ್ಲಿ ನೀವು ಪರಿಹಾರಗಳನ್ನು ಮಾಡಿಕೊಂಡಾಗ ನಿಮ್ಮ ಜೀವನದಲ್ಲಿ ಪ್ರಗತಿ ಮತ್ತು ನೆಮ್ಮದಿಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಪ್ರತಿಯೊಬ್ಬರಿಗೂ ಈ ಮಾರ್ಗದಲ್ಲಿ ಯಶಸ್ಸು ಸಿಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಶುಭವಾಗಲಿ.